Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎಲ್ರಿಗೂ ನಮಸ್ಕಾರ. ಇವತ್ತು ದೇಶಾದ್ಯಂತ JCTU, Joint Committee of Trade Unions, 10 trade unions, central trade ಯೂನಿಯನ್ಸ್ನವರು ಇವತ್ತು ಒಂದು ದಿನದ ಮುಷ್ಕರವನ್ನ ಕರೆ ಕೊಟ್ಟಿದ್ದಾರೆ. ನಾವು ಅಂದ್ರೆ financial sector, life insurance, general insurance, banking, postal and BSNL ಇವೆಲ್ಲವನ್ನು ಒಳಗೊಂಡಂತೆ ಇವತ್ತು ಒಂದು ದಿನದ ಮುಷ್ಕರದಲ್ಲಿ ನಾವು ಪಾಲ್ಗೊಳ್ತಾ ಇದ್ದೀವಿ. ಇವತ್ತಿನ ದಿವಸ ಕೇಂದ್ರ ಸರ್ಕಾರದವರು ಪ್ರೈವೇಟೈಸೇಷನ್ನ ಬಹಳ ವೇಗವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲೂ ನಮ್ಮ LICಯನ್ನ ಎಲ್ಲ ನಾಶ ಮಾಡಬೇಕು ಅಂತ ಹೊರಡ್ತಿದ್ದಾರೆ. ಬ್ಯಾಂಕಿಂಗ್ ಸೆಕ್ಟರ್ನ ಖಾಸಗೀಕರಣ ಮಾಡೋದಕ್ಕೆ ಹೊರಟಿದ್ದಾರೆ. ಎಲ್ಲವನ್ನು ಕೂಡ ಖಾಸಗೀಕರಣ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಮ್ಮ LIC premium ಮೇಲೆ, ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಂ ಮೇಲೆ 18% GSTಯನ್ನ ಹಾಕ್ತಾ ಇದ್ದಾರೆ. ಇವೆಲ್ಲವನ್ನು ನಾಶ ಮಾಡುವಂತ ಕೆಲಸ ಕೇಂದ್ರ ಸರ್ಕಾರ, BJP ಸರ್ಕಾರ, NDA ಸರ್ಕಾರ, ಕಾರ್ಮಿಕ ವಿರೋಧಿ ಸರ್ಕಾರ ಅಂತ ಏನ್ ಹೇಳ್ತೀವೋ ಇವನ್ನೆಲ್ಲ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ನಾವೆಲ್ಲರೂ ಫೈನಾನ್ಷಿಯಲ್ ಸೆಕ್ಟರ್ನಲ್ಲಿರುವಂತ LIC, banks, BEFI, AIIA, AIBEA, postal union, BSNL union ಮತ್ತು ಕರ್ನಾಟಕ ಬ್ಯಾಂಕ್ನಲ್ಲಿರುವಂಥ AIRRBA ಎಲ್ಲರೂ ಸೇರ್ಕೊಂಡು ಇವತ್ತು ಒಂದು ದಿನ ಮುಷ್ಕರವನ್ನ ಕೇಂದ್ರ ಸರ್ಕಾರವನ್ನ ವಿರೋಧ ಮಾಡ್ತಾ ನಾವೆಲ್ಲರೂ ಒಟ್ಟಾರೆಯಾಗಿ ಇವತ್ತು JCTU ಅಡಿಯಲ್ಲಿ ನಾವು ಒಂದು ದಿನದ ಮುಷ್ಕರವನ್ನ ಯಶಸ್ವಿ ಮಾಡುವಂತ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ವಿ. ಇದು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಆಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಮಗೆ ಫೈನಾನ್ಷಿಯಲ್ ಸೆಕ್ಟರ್ ಇರುವಂತ ಎಲ್ಲ ಫ್ರಾಟರ್ನಲ್ ಟ್ರೇಡ್ ಯೂನಿಯನ್ಸ್ ಪರವಾಗಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಇವತ್ತಿನ ದಿವಸ JCTU ಭಾಗವಾಗಿ ನಾವು ದೊಡ್ಡ ಒಂದು ರ್ಯಾಲಿಯನ್ನು ಕೂಡ ಈಗಾಗಲೇ ಇನ್ನೂ ಒಂದು 5-10 ನಿಮಿಷ ಆದ್ಮೇಲೆ ಈ Ballari ನಗರದಲ್ಲಿ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಜನವಿರೋಧ ನೀತಿ, ಕಾರ್ಮಿಕ ವಿರೋಧ ನೀತಿ ಮತ್ತು ರೈತ ವಿರೋಧ ನೀತಿಯನ್ನ ನಾವು ಧಿಕ್ಕರಿಸ್ತಾ ಇದೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮ ಫೈನಾನ್ಷಿಯಲ್ ಸೆಕ್ಟರ್ನಲ್ಲಿ ಯಾವ್ಯಾವ ಸಂಘಟನೆಗಳು ಭಾಗಿಯಾಗ್ತವೆ ಅಂದ್ರೆ, ಮೊಟ್ಟ ಮೊದಲನೇದಾಗಿ LIC ಇಂದ AIIEA, All India Insurance Employees Association, ಅದೇ ರೀತಿ ಬ್ಯಾಂಕಿಂಗ್ನಲ್ಲಿ AIBEA ಮತ್ತು ಅದೇ ರೀತಿಯಾಗಿ ಬ್ಯಾಂಕಿಂಗ್ನಲ್ಲಿ ಬೆಫಿ ಮತ್ತು ಅದೇ ರೀತಿಯಾಗಿ ಬ್ಯಾಂಕಿಂಗ್ನಲ್ಲಿ ಐಬೋಕ್ ಮತ್ತು ಅದೇ ರೀತಿಯಾಗಿ ಪೋಸ್ಟಲ್ ಯೂನಿಯನ್ಸ್ ಮತ್ತು ಅದೇ ರೀತಿಯಾಗಿ BSNL unions ಮತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ AIRRBA, ಈ ಎಲ್ಲ ಸಂಘಟನೆಗಳು ಒಟ್ಟಾಗಿ ಇವತ್ತು ಒಂದು ದಿನದ ಮುಷ್ಕರವನ್ನ ನಾವು ದೇಶಾದ್ಯಂತ ಮಾಡ್ತಾ ಇದ್ದೀವಿ. ಮತ್ತು ಜನವಿರೋಧಿಯನ್ನ ನೀತಿಯನ್ನ ಖಂಡಿಸ್ತಾ ಇವತ್ತು ನಾವು ಒಂದು ದಿನದ ಮುಷ್ಕರವನ್ನ ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.